ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾಗರ ಪಂಚಮಿ ಹಬ್ಬಕ್ಕೆ ಉಂಡೆ ಮಾಡ್ತಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನೀವು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕೆ ಏನೇನು ಬೇಕು, ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೀವು ನಿಮ್ಮ ಮನೇಲಿ ಮಾಡಿ.
ಮನೆಯಲ್ಲಿ ಹೋಗ್ಬೇಡ.
ಇವು ಹೆಸರು ಬೇಳೆ ನೋಡಿರಿ ಫ್ರೆಂಡ್ಸ್. ಇವು ಹುರ್ಕೊತೀನಿ ಈಗ.
ನೀ ಫೈಟ್ ಸ್ವಲ್ಪ ಇದು ಮಾಡಿ ಡಿಲೇ ಮಾಡು ಎರಡು ಗಂಟೆ.
ಇವು ವಾಸನೆ ಬರ್ತದ ಗಮ್ ಅಂತ, ಅಲ್ಲಿ ತನಕ ಹುರ್ಕೋಬೇಕು. ಅಲ್ಲಿ ತನಕ ಹುರ್ಕೊತೀನಿ ಒಂದು ಸ್ವಲ್ಪ.
ಚಟ್ ಮೇಲೆ ಎಲ್ಲರೂ ಚಟ್ ನಂಬರ್
ಈಗ
ನೀರಾಗ ಹೋಗಿ ನಾವು.
ಈಗ ಹುರಿಯೋದಾಯ್ತು ನೋಡಿ, ಇಷ್ಟಾದರೆ ಸಾಕು. ಯಾಕೆ ಹುರ್ಕೊತಿದ್ದೀನಿ ಅಂದರೆ ಹಿಟ್ಟು ಜಾಸ್ತಿ ಹುರಿಯೋದತ್ತಲ್ಲ, ಅದಕ್ಕೋಸ್ಕರ ಈಗ ಬೇಳೆನೇ ಹುರ್ಕೊತಿದ್ದೀನಿ.
ಎರಡು ಐತೆ ಮೇಲೆ.
ಈಗ ಇನ್ನೊಂದು ಗ್ಲಾಸ್ ಹಾಕ್ತೀನಿ. ಈ ಹೀಗೆ ಒಂದು ನಾಲ್ಕು ಗ್ಲಾಸ್ ಹುರ್ಕೊತೀನಿ, ಅಂದರೆ ಒಂದು ಕಿಲೋ ಹಿಟ್ಟು ಆಗ್ತದೆ ಇದು. ಒಂದು ಕಿಲೋದು ಮಾಡ್ತೀನಿ. ಏನು ಮಾಡ್ತೀನಿ ಅಂದರೆ ಹೆಸರು ಬ್ಯಾಳಿ ಉಂಡೆ ಮಾಡ್ತೀನಿ, ಅದಕ್ಕೋಸ್ಕರ ಹುರ್ಕೊತಾ ಇದ್ದೀನಿ.
ಅಲ್ಲ, ಡ್ರೈವರ್ ತೆಗಿ ನೋಡಪ್ಪ. ನಾವು ಮ್ಯಾಲಿಂದ ಅಲ್ಲಿ.
ಹುರಿದು ನಾವು ಮಿಲ್ಲಿಗೆ ಬೀಸ್ಕೊಂಬಂದರೆ ಅದ್ರ ಟೇಸ್ಟ್ ಬೇರೆ ಬರ್ತದೆ, ಹಿಟ್ಟು ಹುರಿದ್ರೆ ಅದರ ಟೇಸ್ಟ್ ಬೇರೆ ಬರ್ತದೆ ನೋಡಿ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಬೇಳೆನೇ ಹುರಿದು ಬೀಸ್ಕೊಂಬರ್ತೀನಿ. ಈಗ ಇದು ಹುರಿಯೋದಾಯ್ತು ನೋಡಿ ಫ್ರೆಂಡ್ಸ್. ಇದನ್ನು ಮಿಲ್ಲಿಗೆ ಕೊಟ್ಟು ತಣ್ಣಗಾದ ಮೇಲೆ ಮಿಲ್ಲಿಗೆ ಕೊಟ್ಟು ಬೀಸ್ಕೊಂಬರ್ಬೇಕು, ಹಿಟ್ಟು ಮಾಡ್ಕೊಂಬರ್ಬೇಕು ಸಣ್ಣನೇ. ಇದು ಆರಬೇಕು, ಆರಿದ ಮೇಲೆ ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇದು ಹಿಟ್ಟು ಬೀಸ್ಕೊಂಬಂದಿದ್ದು ಹೆಸರು ಬೇಳೆ ಹಿಟ್ಟು.
ನೀರಾಗ ನಿಂತು ಒಟ್ಟ ನೀರಾಗ ಪಾಟ್ ಅಂತ
ಇದನ್ನು ಈಗ ತುಪ್ಪ ಹಾಕಿ ಇನ್ನೊಂದು ಸ್ವಲ್ಪ ಹುರ್ಕೊತೀನಿ, ಜಾಸ್ತಿ ಏನು ಹುರ್ಕಂಗಿಲ್ಲ, ಸ್ವಲ್ಪನೇ ಹುರ್ಕೊತೀನಿ. ಇದು
ಏನೋ ಇದು ಐತಲ್ಲ, ಅವ್ನ ಬಲ್ಲಿ ಇದು ಇರ್ತಲ್ಲ ನೀರಾಗಿದ್ರೆ ಆಟೋ ರಿಕಾಲ್.
ಸ್ವಲ್ಪ ಸ್ವಲ್ಪನೇ ಹುರ್ಕೊತೀನಿ ನೋಡಿ ಫ್ರೆಂಡ್ಸ್.
ಎಲ್ಲಿ ಮೇಲೆ?
ತುಪ್ಪ ಹಾಕ್ತೀನಿ ಅದಕ್ಕೆ ಒಂದು ಸ್ವಲ್ಪ ನೋಡಿ ಫ್ರೆಂಡ್ಸ್. ತುಪ್ಪ ಹಾಕ್ತೀನಿ ಈಗ, ಅದಕ್ಕೆ ಎಷ್ಟು ಬೇಕೋ ಅಷ್ಟು
ನಂಗೆ ರೇವ ಕೊಡಿ ಇಲ್ಲಿ.
ತುಪ್ಪ ಹಾಕಿ ಒಂದು ಸ್ವಲ್ಪನೇ ಹುರ್ಕೊತೀನಿ ಇದನ್ನು.
ಎಲ್ಲ ನಂಗ ಇವ ಏ ಗ್ಯಾಲಿಯಂ.
ಒಂದು ಎರಡು ಎರಡು ನಿಮಿಷದಿಂದ ಮೂರು ನಿಮಿಷ ಆದರೆ ಸಾಕು ನೋಡಿ ಫ್ರೆಂಡ್ಸ್. ಅದು ತುಪ್ಪದಲ್ಲಿ ಹುರ್ಕೊಂಬೋದು ಅಷ್ಟಾದರೆ, ಯಾಕಂದರೆ ಮೊದಲು ನಾವು ಬೇಳೆ ಹುರ್ಕೊಂಡಿವಲ್ಲ, ಅದಕ್ಕೆ ಅದಕ್ಕೆ ಈಗೇನು ಜಾಸ್ತಿ ಹುರ್ಕ್ ಹುರಿಯೋದು ಬೇಡ.
ಇಷ್ಟಾದ್ರೆ ಸಾಕು ನೋಡಿರಿ. ಈಗ ಇದು ಬೇರೆ ಅದಕ್ಕೆ ಹಾಕೋತೀನಿ, ಯಾಕಂದ್ರೆ ಇನ್ನೊಂದು ಸ್ವಲ್ಪ ಅದಲ್ಲ, ಅದನ್ನು ಹುರ್ಕೊತೀನಿ.
ಅದು ಬರಬೇಕು.
ಇದಕ್ಕೂ ತುಪ್ಪ ಹಾಕ್ತೀನಿ ನೋಡಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಮತ್ತು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಆಮೇಲೆ ಬಿಸಿ ಮಾಡಿ ಹಾಕೋಬೇಕು. ಈಗ ಇಷ್ಟರದಾಗೆ ಹುರ್ಕೊತೀನಿ. ಈಗ ಇದನ್ನು ಇನ್ನೊಂದು ಸ್ವಲ್ಪ ತುಪ್ಪದಾಗ ಹುರ್ಕೊತೀನಿ. ಇದು ಹೆಂಗೆ ಹುರ್ಕೊಂಡಿನೋ ಇದನ್ನು ಹಟ್ಟಿ ಹುರ್ಕೊತೀನಿ ನೋಡಿ ಫ್ರೆಂಡ್ಸ್. ಇದನ್ನು ಆಯ್ತು ನೋಡಿ ಫ್ರೆಂಡ್ಸ್ ಹುರಿಯೋದು. ಇದನ್ನು ತೆಗಿತೀನಿ. ಇದು ಇದು ಆರಬೇಕು. ಆರೋ ತನಕ ನಾವು ಸಕ್ಕರೆ ಪುಡಿ ಮಾಡ್ಕೊಂಡು ಮಾಡ್ಕೊಳ್ಳೋಣ.
ಆದ್ರೆ ಟೈಗರ್ ಒಬ್ಬ ಇವರೇ ಬಂದ್ರಪ್ಪ ಮಾತ್ರ. ಚಿಂಗು ಹೊಡಿ, ಒಬ್ರಿಗ ನೋಡಿ.
ಇವು ಒಂದು ಐದರಿಂದ ಆರು ಇಲಚಿ ಹಾಕ್ತೀನಿ. ಹಾಗೆ ಇದೊಂದು ಸ್ವಲ್ಪ ಜಾಜಿಕಾಯಿ ಅಂತಾರಲ್ಲ, ಅದು ಅದು ಹಾಕ್ತೀನಿ ಒಂದು ಸ್ವಲ್ಪ. ಇದು ಪುಡಿ ಮಾಡಿದ್ದಿದೆ, ಇದೇ ಹಾಕ್ತೀನಿ. ಇದು ಪೂರ್ತಿಯಾಗಿ ನಿಮ್ಗೆ ನೋಡಿದರೆ ಇಲ್ಲ ಅಂತ ನಾನು ತೋರಿಸ್ತಿದ್ದೀನಿ. ಜಾಜಿಕಾಯಿ ಅಂದರೆ ಹೀಗಿರ್ತದ, ಜಾಕಾಯಿ ಅಂತಾರೇನೋ ನಮ್ಮ ಕಡೆ ಜಾಜಿಕಾಯಿ ಅಂತೀವಿ ನಾವು. ಈಗ ಇದು ಈ ಸಕ್ಕರೆ ಪುಡಿಗೆ ಹಾಕಿ ಮತ್ತೊಂದು ರೌಂಡು ತಿರುಗಿಸ್ತೀನಿ. ಜಾಜಿಕಾಯಿನೂ ಪುಡಿ ಮಾಡಿ ಹಾಕ್ತೀನಿ ನೋಡಿ. ಹಾಕಿ ಮತ್ತೊಂದು ರೌಂಡು ತಿರುಗಿಸ್ತೀನಿ. ಇದು ಇಲ್ಲಾಂದರೆ ಸ್ವಲ್ಪ ತರಿ ತರಿ ಆಗುತ್ತದ. ಈಗ ಇದು ಸಕ್ಕರೆ ಒಳಗೆ ಹಾಕಿದರೆ ಸ್ವಲ್ಪ ಸಣ್ಣ ನುಣ್ಣಗಾಗ್ತದಲ್ಲ, ಅದಕ್ಕೋಸ್ಕರ ಇದಕ್ಕೆ ಹಾಕ್ತಿದ್ದೀನಿ. ಮತ್ತೊಂದು ರೌಂಡು ಮಿಕ್ಸಿ ಜ ತಿರುಗಿಸ್ಕೊ ನೋಡಿ, ಪುಡಿ ಆಯಿತು. ಇದನ್ನು ಅದರೊಳಗೆ ಈಗ ಸಕ್ಕರೆ ಪುಡಿ ಹಾಕ್ತೀನಿ ನೋಡಿ. ನಾವು ಹಿಟ್ಟು ಎಷ್ಟು ಒಂದು ಗ್ಲಾಸ್ ಹಾಕಿದರೆ ಅರ್ಧ ಗ್ಲಾಸು ಸಕ್ಕರೆ ಹಾಕಬೇಕು ಇದಕ್ಕೆ. ಅಷ್ಟಾದರೆ ಸಾಕಾಗ್ತದೆ. ಜಾಸ್ತಿ ಹಾಕಿದರೆ ಸಿಹಿ ಜಾಸ್ತಿ ಆದರೆ ರುಚಿ ಬರೋಲ್ಲ. ಇವು ಮೀಡಿಯಮ್ ಸಿಹಿ ಸಿಹಿ ಇದ್ರೇ ಚಲೋ ಬರ್ತಾವೆ. ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ಕೊತೀನಿ. ಇದು ಪೂರ್ತಿ ತಣ್ಣಗೆ ಆಗಬಾರ್ದು, ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಅಂತೀವಲ್ಲ ಆ ಥರ ಇರಬೇಕು.
ಇಲ್ಲ, ಎಮ್ಮಿ ಸರ್ ಏನಿಲ್ಲ ತೆಳಗ್ ನೋಡಿ.
ಆ ಥರ ಇದ್ರೇ ಉಂಡೆ ಕಟ್ಟೋಕ್ಕೆ ಬರ್ತಾವೆ. ಈಗೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಸಕ್ಕರೆ ಪುಡಿ, ಇದು ಹಿಟ್ಟು ಎಲ್ಲ ಹುರಿದಿರೋ ಹಿಟ್ಟು. ಈಗ ನೋಡಿ ಎಲ್ಲ ಮಿಕ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಉಂಡೆ ಕಟ್ತೀನಿ. ಈಗಾದರೆ ಉಂಡೆ ಈಸಿಯಾಗಿ ಬರ್ತಾವೆ ನೋಡಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪು ಕಟ್ಕೋಬೋದು. ನಾನು ರೌಂಡಾಗಿ ಕಟ್ತಿದ್ದೀನಿ ನೋಡಿ. ಈಗ ಇಷ್ಟ ಆಗ್ತಾವೆ ನೋಡಿ. ಭಾಳ ಈಸಿ ಕಟ್ಟೋದು, ಸಣ್ಣ ಮಕ್ಕಳನ್ನೂ ಕಟ್ಬೋದು, ಯಾರು ಬೇಕಾದರೂ ಕಟ್ಬೋದು. ಇದು ಅದ ಏನು ಬೇಕಾಗಿಲ್ಲ. ಇದಕ್ಕೆ ಸಕ್ಕರೆ ಪುಡಿ ಕಲಸಿ ಸ್ವಲ್ಪ ಉಗುರು ಬೆಚ್ಚಗಿದ್ದರೆ ಸಾಕು ಹಿಟ್ಟು.
ಸಿಮ್ಮು ನಿಂದ ಯಾಕೆ ಆಫ್ಲೈನ್ ತೋರ್ಸ್ಲತ್ತದ?
ಯಾಕಂದರೆ ಅದು ಸಕ್ಕರೆ ಸ್ವಲ್ಪ ನೀರು ಬಿಟ್ಟರೆ ಉಂಡೆ ಈ ಥರ ಬರ್ತಾವೆ ನೋಡಿ. ಶೈನಿಂಗ್ ಹೇಗೆ ಬರುತ್ತೆ ಈ ಥರ ಅಂದರೆ ಈ ಥರ ಬರ್ತಾವೆ. ಅದ್ರದ್ದು ಅದ ಅಂದರೆ ಅಷ್ಟೇ ನೋಡಿ, ಏನು ಬೇರೆ ಏನಿಲ್ಲ. ಭಾಳ ಈಸಿಯಾಗಿ ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು.
ಏ ಇನ್ನೊಂದು ಗನ್ನ ಬುಲೆಟ್ ಇದು ಅಂತಂದ್ರ ಅವ್ನ ಪಕ್ಕ ಬೆಂಕಿ ಹಾಕ್ತಾನೆ.
ಈಗ ಇದಕ್ಕೆ ಡ್ರೈ ಫ್ರೂಟ್ಸನ್ನ ಹಾಕ್ಕೋಬೋದು. ನಾನು ಹಾಕ್ಕೊಂಡಿಲ್ಲ, ಯಾರಿಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಬೇ ಇಲ್ಲ ಅಂದರೆ ಇಲ್ಲ, ನಾನು ಹಾಕಿಲ್ಲ ನೋಡಿ. ಈ ಥರ ಆಗ್ತಾವೆ ನೋಡಿ. ಇವನ್ನೆಲ್ಲ ಮಾಡ್ತೀನಿ
ಬಾ ಸ್ಟಿಂಗ್ರೆ, ಏನ್ ಎಕ್ಸಿಟ್ ಆಗಮ್ಮ.
ನೋಡಿರಿ. ಎರಡು ಕೈಯಿಂದನೂ ಕಟ್ತಿದ್ದೀನಿ, ಈ ಥರನೂ ಕಟ್ಬೋದು.
ದೊಡ್ಡ ಇಬ್ಬರು.
ಭಾಳ ಈಸಿಯಾಗಿ ಕಟ್ಲಕ್ಕೆ ಬರ್ತಾವೆ ಈ ಥರ ಕಟ್ಟಿದರೆ. ನೀವು ನಿಮ್ಮ ಮನೇಲಿ ಮಾಡ್ಬೋದು ಈ ಥರನೂ. ನಾನು ಈ ಎರಡು ಕೈಯಿಂದ ಮಾಡೋದು ತೋರಿಸ್ತಿದ್ದೀನಿ ನೋಡಿ,
ಬಾ.
ನೀವು ನೋಡಿ ಮಾಡ್ಬೋದು. ಬೇಗ ಬೇಗ ಆಗ್ತವ, ಜಲ್ದಿ ಆಗ್ತಾವೆ ಈ ಥರ ಮಾಡಿದರೆ. ನೀವು ಮಾಡಿ
ನಾನೇ ನಾನೇ
ನೋಡಿ. ಇಷ್ಟ ಆದವು, ಇನ್ನು ಎಷ್ಟಿದೆ ಮಾಡೋದು. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಮಾಡ್ಕೋಬೋದು ನೋಡಿ.
ಯಾವಲ್ಲ ನೈಟ್ ಮಾಡ್ತಾರ.
ನಾನು ಮೀಡಿಯಮ್ ಸೈಜ್ ಮಾಡ್ತಿದ್ದೀನಿ, ದೊಡ್ಡವೂ ಇಲ್ಲ ಸಣ್ಣವೂ ಇಲ್ಲ, ಮೀಡಿಯಮ್ ಸೈಜ್ ಇದೆ ಇದು.
ಏ ಅದು ಯಾವಾಗ ಬಿಸಾಕಿನಲ್ಲೋ, ಏ ಬಿಸಾಕಿನಿ.
ಇಷ್ಟು
ನಾ ರೋಡಿಗೆ ಬಿಸಾಕಿದ್ದೆ, ಯಾರು ತಗೊಂಡ್ರು ಗೊತ್ತಿಲ್ಲ.
ಎಲ್ಲ ಅದು ನೋಡಿ ಫ್ರೆಂಡ್ಸ್, ರೆಡಿ ಅದು ಉಂಡೆ, ಹೆಸರು ಬೇಳೆ ಉಂಡೆ. ಅಂದರೆ ಇದು ಒಂದು ಸ್ವಲ್ಪ ಕಲರ್ ಬೇರೆ ಥರ ಬಂದಿವೆ, ಯಾಕಂದರೆ ಸಿಪ್ಪೆ ತೆಗೆದಿಲ್ಲ ನಾನು, ಸಿಪ್ಪೆ ತೆಗೆದಿಲ್ಲಲ್ಲ, ಅದಕ್ಕೋಸ್ಕರ ಅವು ಕಲರ್ ಚೇಂಜ್ ಆಗಿದ್ದಾವೆ ಅಷ್ಟೇ.
ರಾಜ, ಅಲ್ಲಿಂದ ಬಾ, ಅಲ್ಲಿಂದ ಬಾ. ರಾಜ, ಅಲ್ಲಿಂದ ಅಲ್ಲಿಂದ.